ಇವತ್ತಿನ ತುಂಗಳ ಗ್ರಾಮ ಭಾಳ ಒಂದು ದೊಡ್ಡ ಕೆಲಸ ಮಾಡಿದೆ. ಅದು ಏನಂದ್ರೆ ಬಸವಣ್ಣವ್ರನ್ನ ಪಂಚಪೀಠದವ್ರನ್ನ ಕೂಡಿಸಿದಂಥ ಸಮಾಗಮ ಇವತ್ತು ತುಂಗಳದವ್ರು ಮಾಡಿದ್ರು. ಇದು ಬಹಳ ಅವಶ್ಯ ಇರುವಂಥದ್ದು ಇವತ್ತು. ಯಾಕಂದ್ರೆ ಇದೊಂದು ದೊಡ್ಡ ಬಿರುಕನ್ನ ಕೆಲವೊಂದು ಮಂದಿ ವ್ಯವಸ್ಥಿತವಾಗಿ ಸಮಾಜದಲ್ಲಿ ಬಸವೇಶ್ವರವ್ರನ್ನ ಬೇರೆ, ಪಂಚಪೀಠಗಳು ಬೇರೆ ಅನ್ನುವಂತಹ ಬಿರುಕು ಮೂಡಿಸಿ ವೀರಶೈವ ಲಿಂಗಾಯತ ಸಮಾಜವನ್ನು ಒಂದು ವ್ಯವಸ್ಥಿತವಾಗಿ ಇವತ್ತು ಬಿರುಕು ತರುವಂಥ ಕೆಲಸ ಆಗಿತ್ತು. ಇವತ್ತೇನಾದರೂ ಎರಡೂ ಪೀಠಗಳ ಬಸವಣ್ಣವರು ನಮ್ಮ ಧರ್ಮದ ಸರ್ಮ ಸುಧಾರಕರು. ಪಂಚಪೀಠ ಅಂದರೆ ಮೂಲ ನಾವೆಲ್ಲ ಪಂಚಪೀಠದ ಭಕ್ತರೇ. ನಾನು ಕೇಂದ್ರ ಮಂತ್ರಿ ಇದ್ದಾಗ ನಮ್ಮ ಮೂಲ ಪೀಠ ಎಲ್ಲಪ್ಪ ಅಂದರೆ ಆಂಧ್ರಬಲ್ಲಿ ಕೊಲೆನಪಾಕದಲ್ಲಿ ಶ್ರೀಮದ್ ರೇಣುಕಾಚಾರ್ಯರು ಈಶ್ವರನಿಂದ ಉದ್ಭವ ಆದ್ರನ್ನುವಂಥ ಒಂದು ದೇವಸ್ಥಾನಕ್ಕೆ ನಾವು ಹೋಗಿದ್ದೆ. ಅವಾಗ ಧರ್ಮಸಿಂಗ್ರು ನಾವು ಕೂಡಿ ಕಲಬುರಗಿ ವೀರಶೈವ ಮಹಾಸಭಾದವರು ಅಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಅಂದ್ರೆ ಅದನ್ನು ಜೀರ್ಣೋದ್ಧಾರ ಮಾಡ್ಬೇಕಂತೇಳಿ ಶ್ರೀಮದ್ ರಂಭಾಪುರಿ ಜಗದ್ಗುರುಗಳ ಸಾನ್ನಿಧ್ಯದಲ್ಲಿ ಅವಾಗ ನಮ್ಗೆ ಹೋದಾಗ ಗೊತ್ತಾಯ್ತು, ನಾವೆಲ್ಲ ಪಂಚಪೀಠದ ಮೂಲದಿಂದ ಬಂದವರೇ. ಅವ್ರು ವೀರಶೈವರನ್ರಿ, ಲಿಂಗಾಯತರನ್ರಿ, ಏನಾರ ಅನ್ಕೋರಿ, ಒಟ್ಟು ವಿಭೂತಿ ಹಚ್ಕೋತೀವಿ, ಲಿಂಗ ಪೂಜೆ ಮಾಡ್ಕೋತೀವಿ. ಇದನ್ನ ಬಿಟ್ಟೇನು ವೀರಶೈವರು ಬೇರೆ ಮಾಡೋದಿಲ್ಲ, ಲಿಂಗಾಯತರು ಬೇರೆ ಮಾಡೋದು. ಹಿಂಗೆ ಹಿಡಿತೀವಿ, ಇನ್ನು ಹಿಂಗೆ ಹಿಡಿತೀವ? ಹಿಂಗೆ ಮಾಡ್ಯಾರ ನಾವು ಬಡದು ಹೊಡೆದು ಹೊಡೆದು ಹಿಂಗೆ ಸತ್ಯಾನಾಶ ಆಗೀವಿ. ಇನ್ನಾನು ಬಿಡ್ತಾ ಇಲ್ಲ ಅವರು. ಇನ್ನಾನು ಹೆಂಗೆ ಜಗಳ ಹಚ್ಬೇಕು? ಪಂಚಪೀಠದವ್ರು ಜಗಳ ಆಡ್ಕೋತಿದ್ರ ಅವ್ರು ನಡ್ಬಾರ್ಕೊಂಡಿದ್ದು ಟೀಮ್ ತಯಾರಾಗೈತಿ ರಾಜ್ಯದಾಗ. ಕಟ್ಟರ್ ಹೆಂಗ ಒಂದು ಜನಾಂಗ ಐತಲ್ಲ, ಹಂಗೆ ಇಲ್ಲೂ ಒಂದು ಕಟ್ಟರ್ ಒಂದು ಗುಂಪು ತಯಾರಾಗೈತಿ. ಒಟ್ಟು ಪಂಚಪೀಠದ ವಿರೋಧ ಮಾಡೋದು ವೀರಶೈವೇ ಅಲ್ಲ, ವೀರಶೈವರು ಬೇರೆ ಅವರು. ಅವರು ಹೋಮ ಹವನ ಮಾಡ್ತಾರೆ, ಅವರು ಸನಾತನ ಧರ್ಮದ ಭಾಗದವರು, ನಾವು ಲಿಂಗಾಯತರು ಬೇರೆ. ಇಲ್ಲಿ ಯಾರೂ ಬೇರೆ ಇಲ್ಲ. ಎಲ್ಲರ ಮನ್ಯಾಗ ಶಿವನೇ ಪೂಜೆ ಮಾಡ್ತೀವಿ, ಎಲ್ಲರೂ ಜ್ಯೋತಿರ್ಲಿಂಗಗಳಿಗೆ ಹೋಗ್ತೀವಿ, ಎಲ್ಲರೂ ಶ್ರೀಶೈಲ ಮಲ್ಲಯ್ಯನ ಭಕ್ತರೇ ಅದೀವಿ. ಅದನ್ನ ಬಿಟ್ಟು ಏನು ಬೇರೆ ಅದೀವನ್ರಿ? ಯಾರ ಮನ್ಯಾಗ ಏನು ಮೊದಲು ಹೋಳಿಗೆನೇ ತಿಂತೀವಿ, ಅಲ್ಲಿಂದ ಅನ್ನನೇ ತಿಂತೀವಿ. ಲಿಂಗಾಯತರ ಮನ್ಯಾಗ ಮೊದಲು ಅನ್ನ ತಿಂದು ಹಿಂದ್ಗಡೆ ಹೋಳಿಗೆ ತಿಂತಾರೇನ್ರಿ? ಆ ತುಪ್ಪ ಎಲ್ಲಿ ಹಾಕ್ತಾರ? ಹೋಳಿಗೆಗೆ ಹಾಕ್ತಾರ. ಏನು ಮೊಸರನಾಗ ಹಾಕಿ ತುಪ್ಪ ತಿಂತಾರೋ? ಹಿಂಗೆ ಮಾಡಿ ನಮ್ಮನ್ನ ಏನು ಮಾಡ್ಯಾರ ಅಂದ್ರೆ ಸಮಾಜ ಒಡೆಯುವಂಥ ಕೆಲಸ ವ್ಯವಸ್ಥಿತವಾಗಿ. ಪಂಚಪೀಠದವರು ಬಸವಣ್ಣವ್ರ ಇದ್ದಲ್ಲಿ ಬರೋದಿಲ್ಲ ಅನ್ನೋದು, ಬಸವಣ್ಣವರು ಅದನ್ನು ವಿಚಾರಗಳನ್ನು ಒಪ್ಪುವುದಿಲ್ಲ ಅನ್ನೋದು, ಇದು ಯಾರ ಕಡೆಯಿಂದ ಕೂಡಿಸೋದಾಗಿದ್ದಿಲ್ಲ. ಇವತ್ತೇನಾರು ಕೂಡಿಸಿದ್ರ ಅದು ತುಂಗಳ ಗ್ರಾಮದವ್ರ ಹತ್ರ ನಾ ಭಾಳ ಅಭಿಮಾನ ಇದೆ.
ನಾ ಕಾರ್ಡ್ ನೋಡಿದೆ, ಇವತ್ತು ಬರೋ ಮುಂದೆ ನೋಡಿದೆ, ನಾನು ಹೊಟ್ಟೆ ನೋಡಿದ್ದಿಲ್ಲ. ಇದು ನೋಡಿದೆ, ಏನಪ್ಪ ಇದು ಬಸವೇಶ್ವರರ ಪ್ರತಿಮೆ ಅನಾವರಣ ಮತ್ತು ಜಗದ್ಗುರುಗಳ ಅಡ್ಡ ಪಲ್ಯಕ್ಕೆ, ಇವೆರಡು ಅಡ್ಡದವಲ್ಲ, ಹ್ಯಾಂಗ್ ಸೀದಾದ್ರು ಇಟ್ಟು ತಿಳ್ಕೊಂಡ್ಬೇಡ್ರಿ ನೀವು. ಕಟೇಂಗೆ ತೋ ಫಟೇಂಗೆ, ಒಡ್ಕೋತ ಹೋದ್ವಿ ಅಂದ್ರೆ ನಮ್ಗೆ ಮುಗೀತ ತಿಳ್ಕೊರಿ.